ಧರ್ಮಸ್ಥಳದ ಅರಣ್ಯಘಟ್ಟದಲ್ಲಿ ಶವಗಳನ್ನು ಹೂತಿಟ್ಟಿರುವ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತಿಗೆ 5 ದಿನ ಆಗಿರುವಂಥದ್ದು. ಇದುವರೆಗೂ ಕೂಡ 1ರಿಂದ ಸ್ಪಾಟ್ 8 ಜಾಗಗಳಾಗಿದೆ. ಆದರೆ 6ರಲ್ಲಿ ಮಾತ್ರ ಉತ್ಖನನ ಮಾಡುವಂತಹ ಸಂದರ್ಭದಲ್ಲಿ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿತ್ತು. ಇವತ್ತು ಈಗ ಸಮಯ 12 ಗಂಟೆ ಆಗಿರುವಂಥದ್ದು. ಈಗ ಸ್ಪಾಟ್ 9ರಲ್ಲಿ ಈಗ ಉತ್ಖನನ ಪ್ರಾರಂಭ ಆಗಿರುವಂಥದ್ದು. ಸದ್ಯ ನಾವೀಗ ಅದರ ಸನಿಹ ಕೇವಲ ಸ್ಪಾಟ್ ಏನು ಮಾಡ್ತಾ ಇದ್ದಾರೆ, 9 ಸ್ಪಾಟಲ್ಲಿ ಆ ಜಾಗದಲ್ಲಿ ನಾವಿದ್ದೇವೆ. ಇಲ್ಲಿ ನೋಡ್ಬೋದು, ಈಗ ಸದ್ಯದ ಮಟ್ಟಿಗೆ ಇಲ್ಲಿ ಒಂದು ಪೊಲೀಸ್ ಟೀಮ್ ಏನಿದೆ, ಇವೆಲ್ಲರೂ ಕೂಡ ಒಂದು ವೆಪನ್ಸನ್ನು ಇಟ್ಕೊಂಡು ಎಲ್ಲರೂ ಕೂಡ ಇರುವಂಥದ್ದು. ಸದ್ಯ ಮಟ್ಟಿಗೆ ಈಗ JCBಯನ್ನು ಕೂಡ ಕರೆಸ್ಕೊಂಡಿದ್ದಾರೆ. JCB ತರಿಸ್ಕೊಂಡು ಮತ್ತೆ ಅಲ್ಲಿ ಒಂದು ಮಿನಿ JCBಯನ್ನು ತರಿಸ್ಕೊಳ್ಳಲಾಗಿರುವಂಥದ್ದು. ಮತ್ತು ಅಲ್ಲಿ ನೋಡ್ಬೋದು, ಈಗಷ್ಟೇ ಅಲ್ಲಿ ಇನ್ನೊಂದು ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಆ ಪ್ರಕ್ರಿಯೆಗಳನ್ನು ನೀವು ನೋಡ್ಬೋದು. ಈಗ ಇದರಲ್ಲಿ ಅವರು ಏನು ಪ್ರಮುಖವಾಗಿ ಉತ್ಖನನ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಅವಶೇಷಗಳು ಸಿಗುತ್ತಾ ಇಲ್ವೋ ಅನ್ನೋ ಒಂದು ರಹಸ್ಯ, 9ರ ರಹಸ್ಯ ಏನು ಅಂತೇಳಿ ದೂರುದಾರ ಈಗಾಗಲೇ ಹೇಳಿದಂಥ ರೀತಿಯಲ್ಲಿ ಇಲ್ಲಿ ಉತ್ಖನನ ಮಾಡುವಂತಹ ಒಂದು ಜಾಗ ಏನಿದೆ, ಉತ್ಖನನ ಮಾಡುವಂತಹ ಒಂದು ಜಾಗವನ್ನು ಇಲ್ಲಿ ಇದೆ. ಅಂದರೆ ಇದೇ ಒಂದು ಸ್ಪಾಟಲ್ಲಿ ಹೆಣಗಳನ್ನು ಹೂತಲಾಗಿತ್ತೆ ಅಂತೇಳಿ ಗಂಭೀರವಾದಂಥ ಆರೋಪವನ್ನು ಅಲ್ಲಿ ಮಾಡಲಾಗಿತ್ತು. ಅದೇ ರೀತಿಯಾಗಿ ಇದರ ಬದಿಯಲ್ಲೇ ಕೇವಲ ಸ್ವಲ್ಪ ದೂರದಲ್ಲೇ ಅಲ್ಲಿ ಸ್ಪಾಟಲ್ಲಿ ಇರುವಂಥದ್ದು ಮತ್ತು 10 ಕೂಡ ಅದೇ ಸ್ಪಾಟು. 9ರಿಂದ 12ರವರೆಗೂ ಅಲ್ಲೇ ಅಕ್ಕಪಕ್ಕದ 10 ಅಡಿ 12 ಅಡಿಯ ದೂರದಲ್ಲೇ ಈ ಒಂದು ಸ್ಪಾಟ್ಗಳು ಕೂಡ ಇರುವಂಥದ್ದು. ಆದರೆ 9ರ ಸ್ಪಾಟ್ರಿಂದ 13ರವರೆಗೂ ಕೂಡ ಮೃತದೇಹಗಳ ಇದ್ದಾವೆ, ಇಲ್ಲಿ ಪತ್ತೆ ಆಗೇ ಆಗುತ್ತೆ ಅನ್ನೋ ರೀತಿಯಲ್ಲಿ ಅವರು ಅವಶೇಷಗಳು ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಒಂದು ದೂರುದಾರ ಅದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದ. ಹೀಗಾಗಿ 6ರಲ್ಲಿ ಅಸ್ಥಿಪಂಜರ ಸಿಕ್ಕಿತ್ತು, ಉಳಿದ ಎಲ್ಲೂ ಕೂಡ ಅಸ್ಥಿಪಂಜರಗಳು ಸಿಕ್ಕಿರಲಿಲ್ಲ. ಈ ನಿಟ್ಟಿನಲ್ಲಿ ಸದ್ಯ ಇಲ್ಲಿ ಏನು ಸಿಗುತ್ತೆ ಸಿಗಲ್ಲ ಅನ್ನೋರಷ್ಟು ಸಾಕಷ್ಟು ಒಂದು ಕುತೂಹಲ ಕೂಡ ಇಲ್ಲಿ ಇರುವಂಥದ್ದು. ಹೀಗಾಗಿ 9ರತ್ತ ಎಲ್ಲರ ಒಂದು ಕುತೂಹಲ ಇದೆ. 9ರಲ್ಲಿ ನಿಜವಾಗಿಯೂ ಕೂಡ ಅಸ್ಥಿಪಂಜರದ ಅವಶೇಷಗಳು ಸಿಗುತ್ತಾ ಇಲ್ವಾ ಅನ್ನೋದು ಬಹಳಷ್ಟು ಕುತೂಹಲದ ಇದೆ. ಈ ಪರದೆಯನ್ನು ಎಷ್ಟು ದೂರದಲ್ಲಿ ಕಟ್ಟಿದ್ದಾರೆ ಅಷ್ಟರಲ್ಲೂ ಕೂಡ 12.9 ಸ್ಪಾಟ್ 10 ಮತ್ತು 11 ಮತ್ತು 12ರ ಸ್ಪಾಟ್ಗಳಿರುವಂಥದ್ದು. ಹೀಗಾಗಿ ಇವತ್ತಿನ ಒಂದು ಕಾರ್ಯಾಚರಣೆ ಉತ್ಖನನ ಪ್ರಕ್ರಿಯೆಗಳ ಏನಿದೆ, ಇವತ್ತೇನು ಸಿಗುತ್ತಾ ಇಲ್ವೋ ಅನ್ನೋ ಕುತೂಹಲ ಇದೆ. ಮತ್ತು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ 6ರಲ್ಲಿ ಅವಶೇಷಗಳೇನು ಸಿಕ್ಕಿತ್ತು ಅದನ್ನು ಈಗ ಮಣಿಪಾಲದ ಒಂದು ಲ್ಯಾಬ್ನಲ್ಲಿ ಸಂಗ್ರಹಿಸಲಾಗಿದೆ. ಅದನ್ನು ಇವತ್ತು ಬಹುತೇಕವಾಗಿ ಅದನ್ನು ಏನು ಬೆಂಗಳೂರಿನ FSL ಟೀಮ್ಗೆ ಕಳಿಸುವಂಥ ಬಗ್ಗೆ ಈಗಾಗಲೇ ಒಂದು ಪ್ರಿಪ್ರೇಷನ್ಸನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಸಾಕಷ್ಟು ಕಾಕಿಯ ಸುಪರ್ದಲ್ಲಿ SIT ಅಧಿಕಾರಿಗಳು, FSL team ಆಗಿರ್ಬೋದು, ಸೋಕು ಟೀಮ್ ಆಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಮಹಜರು ಪ್ರಕ್ರಿಯೆಯಲ್ಲಿ ಈಗ ಸದ್ಯದ ಮಟ್ಟಿಗೆ ಅವರು ಭಾಗಿಯಾಗಿರುವಂಥದ್ದು. ಈಗ ಉತ್ಖನನ ಪ್ರಕ್ರಿಯೆ ನಡೀತಾ ಇದೆ. ಕೂಲಿ ಕಾರ್ಮಿಕರ ಒಂದು ಮೂಲಕವಾಗಿ ಈಗ ಉತ್ಖನನ ಕಾರ್ಯವನ್ನು ಮಾಡಲಾಗ್ತಿರುವಂಥದ್ದು. ಒಂದು ವೇಳೆ ಏನಾದರೂ ಸಮಸ್ಯೆ ಆದರೆ ಅದರಲ್ಲಿ ಮಿನಿ JCBಯನ್ನು ಬಳಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಇಲ್ಲಿ ಪ್ರಮುಖವಾಗಿ ಅವರು ಉತ್ಖನನ ಕಾರ್ಯವನ್ನು ಮಾಡುವಂಥದ್ದು. ಈಗ JCB ಇದೆ, ಪೊಲೀಸರಿದ್ದಾರೆ, ಅವರೆಲ್ಲರೂ ಕೂಡ ಸುಪರ್ದಿಯನ್ನು ಮಾಡಿಕೊಂಡು ಆ ಒಂದು ಉತ್ಖನನ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು. ಸದ್ಯ ಇವತ್ತು ಸಾಕಷ್ಟು ಕುತೂಹಲ ಇದೆ, 9ರಲ್ಲಿ ನಿಜವಾಗಿ ಏನಾದರೂ ಸಿಗುತ್ತಾ ಇಲ್ವಾ ಅಂತೇಳಿ. ಒಂದು ವೇಳೆ 9ರಲ್ಲಿ ಸಿಗದಿದ್ರೆ 10ರಲ್ಲಿ ಅವರು ಪ್ರಾರಂಭ ಮಾಡ್ತಾರೆ. ಆದರೆ ನಿನ್ನೆ ಕೇವಲ 2 ಒಂದು ಜಾಗವನ್ನು ಮಾಡಲಾಗಿತ್ತು, ಅಲ್ಲಿ ಯಾವುದೇ ರೀತಿಯಾಗಿ 7 ಮತ್ತು 8ರಲ್ಲಿ ಏನೂ ಸಿಕ್ಕಿರಲಿಲ್ಲ. ಇವತ್ತು 9ನ್ನು ಪ್ರಾರಂಭ ಮಾಡಿದ್ದಾರೆ, ನೋಡಬೇಕಾಗುತ್ತೆ. ಒಟ್ಟಲ್ಲಿ ಈಗ ಸಾಕಷ್ಟು ಕಾಕಿಯ ಸುಪರ್ದಿಯಲ್ಲಿ ಸುತ್ತಲೂ ಹಸಿರು ಪರದೆಯನ್ನು ಕಟ್ಟಿ ಈಗ ಉತ್ಖನನ ಪ್ರಾರಂಭವನ್ನು ಮಾಡುವಂಥದ್ದು. ಅದು ಉಜಿರೆಯ ಧರ್ಮಸ್ಥಳದಿಂದ ಉಜಿರೆ ಹೋಗುವಂತಹ ರಸ್ತೆಯ ಬದಿಯಲ್ಲೇ ಈ ಒಂದು 4 ಸ್ಪಾಟ್ ಕೂಡ ಇರುವಂಥದ್ದು. ಈ ನಿಟ್ಟಿನಲ್ಲಿ ನೋಡಬೇಕು ಇವತ್ತು ಈ ಒಂದು ಇವತ್ತಿನ ಬೆಳವಣಿಗೆಗಳೇನೆಲ್ಲ ಆಗುತ್ತೆ ಅಂತೇಳಿ. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಗಂಗಾಧರ್ ಭಕ್ತ, News18 Dharmasthala.